ಸರ್, ಮಾದಿಗ ದಂಡೋರ MRPS ನಿನ್ನೆಯಿಂದ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ತಾವು ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ದೀರಾ, ಏನು ಮನವಿ ಹೇಳಿ ಸರ್.
ಈಗಾಗಲೇ ನಾಲ್ಕು ಅಂಶಗಳ ಬೇಡಿಕೆಯನ್ನು ಇಟ್ಕೊಂಡು ಒಂದು ಹೋರಾಟವನ್ನು ಪದ್ಮಶ್ರೀ ಮಂದಕೃಷ್ಣ ಮಾದಿಗರವರ ನಾಯಕತ್ವದ ಮಾದಿಗ ದಂಡೋರ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೋರಾಟವನ್ನು, ಅಹೋರಾತ್ರಿ ಹೋರಾಟವನ್ನು, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಏನು ಅಂತ ಅಂದರೆ, ಕೂಡಲೇ ದತ್ತಾಂಶವನ್ನು ಪಡೆದು ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ವಿಳಂಬ ನೀತಿಯನ್ನು ತೋರಿಸ್ತದೆ. ಈ ವಿಳಂಬ ನೀತಿಯನ್ನು ಖಂಡಿಸಿ ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥದ್ದು. ಎರಡನೇದಾಗಿ, ಏನು ಬ್ಯಾಕ್ಲಾಗ್ ಹುದ್ದೆಗಳನ್ನ ಏನು ಅಧಿಸೂಚನೆಯನ್ನು ಕ್ಯಾಬಿನೆಟ್ನಲ್ಲಿ ತಂದು ಅದನ್ನು ರದ್ದು ಮಾಡಿ ಒಳ ಮೀಸಲಾತಿ ಜಾರಿಯಾಗೋವರೆಗೆ ಮತ್ತು ಆಯೋಗದ ವರದಿ ಕೊಡೋರು ಕೂಡ ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಹೇಳಿದಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅದೇ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟದ ಮಂತ್ರಿಯಾಗಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪನವರು ನಾವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ್ತೀವಿ ಅಂತಕ್ಕಂಥ ಹೇಳಿರೋದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಮೂರನೇದಾಗಿ, ನಿಗಮ ಮಂಡಳಿಗಳಿಗೆ ಏನು ಇವತ್ತು ಏನು ಅದು ಸಫಾಯಿ ಕರ್ಮಚಾರಿ ಆಯೋಗ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಆದಿಜಾಂಬ ಅಭಿವೃದ್ಧಿ ನಿಗಮ, ಲಿಡ್ಕರ್ ಇಂತಕ್ಕಂಥ ನಿಗಮಗಳನ್ನೇನು ಮಾಡಿದ್ದಾರೆ, ಇವಕ್ಕೆ ನೀವು ಬರೀ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಹಣವನ್ನು ಇಟ್ಟಿದ್ರಿ. ಬಜೆಟ್ನಲ್ಲಿ 2000 ಕೋಟಿ ಹಣವನ್ನು ಮೀಸಲಿಡಬೇಕಂತಕ್ಕಂಥದ್ದು. ನಾಲ್ಕನೇದಾಗಿ, ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಜಾರಿ ಮಾಡದೇ ಇದ್ದಲ್ಲಿ ರಾಜ್ಯಾದ್ಯಂತ ಮುಂಬರ್ತಕ್ಕಂಥ ಏನು ತಾಲೂಕ್ ಪಂಚಾಯತು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಜನ ಸಮುದಾಯ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಉಪಜಾತಿಗಳ ಸಮುದಾಯ ನೇರವಾಗಿ ನಿಮ್ಮ ಸರ್ಕಾರದ ವಿರುದ್ಧ ಮತವನ್ನು ಯಾಚನೆ ಮಾಡಿ ಸೋಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ನಿಮ್ಮ ಸರ್ಕಾರಕ್ಕೆ ಮುಖಭಂಗವನ್ನು ಮಾಡ್ತೀವಿ ಅಂತಕ್ಕಂಥದ್ದು. ನಾಲ್ಕನೇದಾಗಿ, ಏನು ಈ ರಾಜ್ಯವನ್ನು ಆಳಿ ಕೇಂದ್ರದಲ್ಲಿ ಮುಂದೆ ಪ್ರಧಾನಿ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಿದ್ದಾರೆ, ಅವರು ಇದ್ರ ಜವಾಬ್ದಾರಿಯನ್ನು ತೆಗೆದುಕೊಂಡು ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ನಿಮ್ಮ ಗೌರವ ಮತ್ತು ಪಕ್ಷದ ಗೌರವವನ್ನು ಉಳಿಸ್ಕೋಬೇಕು. ಇಲ್ಲ ಅಂದರೆ ಈ ಪಕ್ಷದ ಅವನತಿಗೆ ನೇರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಈ ರಾಜ್ಯದ ಏನು ಸಮಾಜ ಕಲ್ಯಾಣ ಸಚಿವರು ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರೇ ನೇರವಾದ ಹೊಣೆಯನ್ನು ಹೊರ್ತೀರಿ. ಇದಕ್ಕೆ ನಿಮಗೆ ಇಂಬು ನೀಡ್ತಾ ಇರ್ತಕ್ಕಂಥ ಏನು ಸ್ಪೃಶ್ಯ ಸಮುದಾಯದ ನೀವು ಸಚಿವರ ಮಾತುಗಳನ್ನ ಕೇಳ್ಕೊಂಡು ಹೋದರೆ ಇದಕ್ಕೆ ತಕ್ಕ ಶಾಸ್ತಿಯನ್ನು ನೀವು ಎದುರಿಸಬೇಕಾಗ್ತದೆ. ಹಾಗಾಗಿ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಇದರಲ್ಲಿ ಎಂಟ್ರಿ ಆಗಬೇಕು, ಜೊತೆಗೆ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಬೇಕಂತ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದ್ರ ಪರವಾಗಿ ಈಗಾಗಲೇ ಏನು ಒಳ ಮೀಸಲಾತಿ ವರ್ಗೀಕರಣಕ್ಕೆ ಹೋರಾಟ ಮಾಡಿ ಇವತ್ತು ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾಗಿದ್ದಂಥ ಏನು ಬಿ ನರಸಪ್ಪ ದಂಡೋರ ರಾಜ್ಯಾಧ್ಯಕ್ಷರು ಈಗಾಗಲೇ ಅಸ್ವಸ್ಥರಾಗಿ ಕೆಸಿ ಜನರಲ್ ಆಸ್ಪತ್ರೆಯನ್ನು ಸೇರಿದ್ದಾರೆ. ಒಂದು ವೇಳೆ ಅವರ ಆರೋಗ್ಯದಲ್ಲಿ ಏನಾದರೂ ಕೂಡ ಏರುಪೇರು ಆದರೆ ನೇರವಾಗಿ ಏನು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇರ ಕಾರಣ. ಹಾಗಾಗಿ ಏನು ವಿರೋಧ ಪಕ್ಷಗಳೇನಿದೆ, ಪ್ರತಿಪಕ್ಷಗಳ ನಾಯಕರು ಮತ್ತು ವಿರೋಧ ಪಕ್ಷದ ನಾಯಕರು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಹಾಗೇನೆ ಸಮಾಜದ ಮಂತ್ರಿಗಳಾದ RB Timmapur ಅವರು ಮತ್ತು KH ಮುನಿಯಪ್ಪನವರು ಮತ್ತು ಆಂಜನೇಯನವರು ಹೊರಗಡೆ ಧ್ವನಿ ಎತ್ತಿದ್ರೆ ಸದನದಲ್ಲಿ ಈ ಎರಡು ಮಂತ್ರಿಗಳು ಕೂಡಲೇ ಧ್ವನಿ ಎತ್ತಬೇಕಂತ ಈ ಮೂಲಕ ಸರ್ಕಾರವನ್ನು ನಾವು ಆಗ್ರಹ ಮಾಡ್ತೀವಿ ಸರ್.
ಅಣ್ಣ, ಇನ್ನೊಂದು ಕಡೆ ಪ್ರಶ್ನೆ ಅಣ್ಣ. ನಿನ್ನೆಯಿಂದ ಬೃಹತ್ ಮಟ್ಟದಲ್ಲಿ ನೀವೆಲ್ಲ ಹಿರಿಯರು, ಮೋಸ್ಟ್ ಆಫ್ ಸೀನಿಯರ್ ಹೋರಾಟಗಾರರೆಲ್ಲ ಇಷ್ಟು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ಇಲಾಖೆ ಸಂಬಂಧಪಟ್ಟಿದ್ದು ಉನ್ನತ ಮಟ್ಟದ ಅಧಿಕಾರಿಗಳಾಗಲಿ ಯಾರಾದರೂ ಮಹದೇವಪುರ, HC ಮಹದೇವಪ್ಪರು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಇವರು ಪರಮೇಶ್ವರ್ ಅವರು, ಯಾರಾದರೂ ಮಂತ್ರಿಗಳು ಬಂದು ತಮ್ಮ ಹತ್ರ ಮನವಿ ತಗೊಂಡು ಏನಾದರೂ ಭರವಸೆ ಕೊಟ್ಟಿದ್ದಾರಣ್ಣ?
ಈಗಾಗಲೇ ಅವರು ಕುತಂತ್ರವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಮುಖ ಇದೆ ನಮ್ಮ ಹತ್ರ ಬರ್ಲಿಕ್ಕೆ ಅವ್ರಿಗೆ? ಯಾಕೆಂದ್ರೆ ಮಹದೇವಪ್ಪನವರು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ್ತೀನಿ ಅಂತ ಹೇಳ್ತಾರೆ. ಯಾವ ಮುಖ ಇಟ್ಕೊಂಡು ಬರ್ತಾರೆ? ಹಾಗಾಗಿ ಅವರು ಒಂದು ವೇಳೆಯಲ್ಲಿ ಬರೋದೇ ಆದಲ್ಲಿ ಅವರು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ನಾವು ಬದ್ಧವಾಗಿದ್ದೀವಿ, ಕೂಡಲೇ ಅಧಿವೇಶನದ ಒಳಗಡೆನೆ ನಾವು ಜವಾಬ್ದಾರಿ ತಗೋತೀವಿ, ಈ ಬಜೆಟ್ನಲ್ಲೇ ನಾವು ಘೋಷಣೆ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬರಬೇಕು ಅಂತ ಭರವಸೆ ಯಾವುದನ್ನು ಕೂಡ ಕೊಟ್ಟಿಲ್ಲ. ಹಂಗಾಗಿ ಸಿದ್ದರಾಮಯ್ಯನವರು ಇವ್ರಿಗೆ ಹೇಳ್ಕೊಡ್ತಾ ಇದ್ದಾರೋ ಅಥವಾ ಸಿದ್ದರಾಮಯ್ಯನವರು ಇದನ್ನು ಮಾಡಿಸ್ತಾ ಇದ್ದಾರೋ ಅಥವಾ ಖರ್ಗೆ ಅವ್ರು ಮಾಡಿಸ್ತಾ ಇದ್ದಾರೋ ಅಥವಾ ಸರ್ಕಾರವೇ ಮಾಡ್ತಾ ಇದೆಯೋ ನಮಗಂತೂ ಗೊತ್ತಿಲ್ಲ. ಈ ಸರ್ಕಾರದ ಮೇಲೆ ನಮಗೆ ಸಂಪೂರ್ಣವಾಗಿ ನಂಬಿಕೆಯನ್ನು ಇಟ್ಕೊಂಡಿದ್ರು ಕೂಡ ಒಂದು ರೀತಿ ಅನುಮಾನ ಸ್ಟಾರ್ಟ್ ಆಗಿದೆ. ಅನುಮಾನದಲ್ಲಿ ಜನ ಚಿಂತಾಭ್ರಾಂತರಾಗಿದ್ದಾರೆ. ಈಗಾಗಲೇ ವಯೋಮಿತಿ ಮೀರ್ತಾ ಇದೆ. ಹಾಗಾಗಿ ನಮಗೆ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ. ಆದರೆ ಸರ್ಕಾರದ ಮೇಲೆ ಇನ್ನೂ ಕೂಡ ಒಂದು ಆಶಾಭಾವನೆಯನ್ನು ಇಟ್ಕೊಂಡೇ ಇದ್ದೇವೆ. ಹಂಗಾಗಿ ಆ ಆಶಾಭಾವನೆಯನ್ನು ಈಡೇರಿಸಬೇಕು, ಇಲ್ಲ ಅಂದ್ರೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನಾವು ಸಜ್ಜಾಗ್ತೀವಿ ಅಂತ ಹೇಳ್ತೀವಿ.
ಅಣ್ಣ, ಇನ್ನೊಂದೇ ಒಂದು ಪ್ರಶ್ನೆ ಅಣ್ಣ. ತಾವು ಹಿರಿಯರಿದ್ದೀರಾ, ನೀವು ಒಂದು ದಿವಸ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಈ ಒಂದು ಸಮಸ್ಯೆ ಬಗೆಹರಿಸ್ಕೋಬೋದಲ್ವಣ್ಣ?
ಈಗಾಗಲೇ DK Shivakumar ಅವ್ರ ಜೊತೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಹಲವಾರು ಸುತ್ತಿನ ಮಾತುಕತೆ ಆಗಿದೆ. ಹಲವಾರು ಸುತ್ತಿನ ಈಗ ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇದೇ DK Shivakumar ಅವರು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಸಮುದಾಯದ ನಾಯಕರುಗಳನ್ನ, ನಮ್ಮ ಸಮುದಾಯದ ಮಂತ್ರಿಗಳನ್ನ ಕರೆದು ಸಭೆಯನ್ನು ಮಾಡಿ ಏನು ಉಪಚುನಾವಣೆ ಮುಗಿದ ಕೂಡಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇನ್ನೂ ಕೂಡ ನಾಟಕವನ್ನು ಆಡ್ತಾ ಇದ್ದಾರೆ. ನಾಟಕ ಯಾಕೆ ಅಂತ ಅಂದರೆ ಒಂದು ಕಡೆ ಬುದ್ಧ ಅಂತಾರೆ, ಒಂದು ಕಡೆ ಅಂಬೇಡ್ಕರ್ ಅಂತಾರೆ, ಸಮಾಜವಾದ ಅಂತಾರೆ, ಸಮತಾವಾದ ಅಂತಾರೆ, ಭೀಮವಾದ ಅಂತ ಅಂತಾರೆ, ನಾನು ಶೋಷಿತರ ನಾಯಕ ಅಂತ ಹೇಳ್ತಾರೆ. ನಾವು ಯಾರು ಅಂತಕ್ಕಂಥದ್ದನ್ನ ಸಿದ್ದರಾಮಯ್ಯರು ಅವರು ಉತ್ತರ ಕೊಡಬೇಕು, ಮಹದೇವಪ್ಪನವರು ಉತ್ತರ ಕೊಡಬೇಕು. ನಾವು ಕೂಡ ಶೋಷಿತರಲ್ಲ ಅನ್ನೋದಾದ್ರೆ ತೀರಾ ನಮ್ಮನ್ನ ಪರಿಶಿಷ್ಟ ಜಾತಿ ಪಟ್ಟಿಯಿಂದ ತೆಗೆದು ಬಿಡಬೇಕು, ಅದ್ನಾರ ಮಾಡಲಿ. ಯಾಕೆಂದ್ರೆ ಸದಾಶಿವ ಆಯೋಗ ವರದಿ ಅಂತೂ ಜಾರಿ ಮಾಡಲಿಲ್ಲ. ಸದಾಶಿವರು ಬದುಕಿದ್ದಾಗ್ಲಾದ್ರೂ ಕೂಡ ವರದಿ ಜಾರಿ ಮಾಡಿ ಅಂತ ಅಂದ್ವಿ. ನಾವು ಕೊನೆಯದಾಗಿ ಕೇಳ್ತಾ ಇದ್ವಿ, ನಾವು ಬದುಕಿದ್ದಾಗ್ಲಾದ್ರೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಈ ಜನಸಮುದಾಯಕ್ಕೆ ನ್ಯಾಯವನ್ನು ಕೊಡಿ ಅಂತ ನಾವು ಆಗ್ರಹ ಮಾಡ್ತೀವಿ.
ಅಣ್ಣ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಅಣ್ಣ?
ನಾನು TR Vijay Kumar ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಾದಿಗ ದಂಡೋರ, ಹಾಸನ ಜಿಲ್ಲೆ.